ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಕ್ವಿಕ್ಕಾಗಿ ಒಂದು ಫ್ರೈಡ್ ರೈಸ್ ಥರ ಮಾಡ್ಕೊಳ್ಳೋಣ ಅಂತ ಬೀನ್ಸು, ಕ್ಯಾರೆಟು, ಆಮೇಲೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ತುರಿದು ಬಿಟ್ಟು ಮಿಕ್ಕಿರೋದನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚಿಕ್ಕದಾದ್ಮೇಲೆ ಈ ರೀತಿ ಮಾಡೋಕ್ಕೆ ಬರಲ್ಲ ಅಂತ ಆ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಲುಕ್ ಕೂಡ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ತಿನ್ನೋದು ಆಮೇಲೆ ಆದ್ರೂ ಒಂಥರ ಪ್ರೆಸೆಂಟೇಬಲ್ ಆಗಿ ಕಾಣಿಸ್ಲಿ ಅನ್ನೋದಕ್ಕೋಸ್ಕರ ಈ ರೀತಿ ಕಟ್ ಮಾಡಿ ಇಟ್ಕೊಂಡೆ. ಅನ್ನ ಕೂಡ ಆಗಿದೆ, ಜಸ್ಟ್ ಒಂದು ಒಗ್ಗರಣೆ ಹಾಕಿದ್ರೆ ಆಯಿತು. ಒಂದೆರಡು ಮೂರು ವ್ಲಾಗ್ ಹಿಂದೆ ತೋರಿಸಿದ್ದೀನಿ ಯಾವ ರೀತಿ ಮಾಡ್ತೀನಿ ಅಂತ, ಹಾಗಾಗಿ ಮತ್ತೆ ತೋರಿಸ್ತಾ ಇಲ್ಲ. ಹಾಗಾಗಿ ಒಂದು ಫ್ರೈಡ್ ರೈಸ್ ಥರ ಮಾಡಿಕೊಂಡೆ. ಅನ್ನ ಇನ್ನೊಂಚೂರು ಗಟ್ಟಿ ಇದ್ದರೆ ಚೆನ್ನಾಗಿರ್ತಿತ್ತು, ಬಟ್ ನಾರ್ಮಲ್ಲಾಗಿ ಮೊಸರು ಜೊತೆ ಊಟ ಮಾಡೋಕ್ಕೆ ಸ್ವಲ್ಪ ಗಟ್ಟಿ ಅನಿಸುತ್ತೆ ಆವಾಗ, ಹಾಗಾಗಿ ಮೀಡಿಯಮ್ ಮೆತ್ತಗೆ ಮಾಡಿಕೊಂಡೆ. ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ಕೊಂಡಿದೆ. ಇದು ಇವತ್ತಿನ ಮಧ್ಯಾಹ್ನದ ಊಟ ನಮ್ಮದು. ಸಂಜೆ ಏನಾದರೂ ಅಡುಗೆ ಮಾಡ್ತೀನಿ ಬೇರೆದು. ಇಂದ ಈ ಥರ storage bags ತೊಗೊಂಡಿದ್ದೆ, ಸ್ವಲ್ಪ ಲಾರ್ಜ್ ಸೈಜಲ್ಲೇ ಇದೆ. ಇದರಲ್ಲಿ ಇವಾಗೆಲ್ಲ ಸ್ಯಾರೀಸ್ ಎಲ್ಲ ಅರೇಂಜ್ ಮಾಡಿ ಇಡ್ತಾ ಇದ್ದೀನಿ. ಬಾರ್ಡರ್ ಸ್ಯಾರೀಸ್ ಬೇರೆ, ಫ್ಯಾನ್ಸಿ ಸ್ಯಾರೀಸ್ ಬೇರೆ ಎಲ್ಲನೂ ಅರೇಂಜ್ ಮಾಡ್ತಾ ಇದ್ದೀನಿ. ಒಂದೆರಡು ಬಾರ್ಡರ್ ಸ್ಯಾರೀಸ್ ಇದೆ ಇದರಲ್ಲಿ, ಬಟ್ ಇದೆ ಇದರಲ್ಲಿ ಅಲ್ಲಿ ಹಿಡಿಸಿಲ್ಲ ಫುಲ್ಲಾಗಿ, ಹಾಗಾಗಿ ಇದರಲ್ಲೂ ಇಟ್ಟೆ. ಇನ್ನೊಂದಿದೆ ಸೆಟ್ ಆಫ್ ತ್ರೀ, ಇದು ಒನ್ ಫಿಫ್ಟಿ ಸಿಕ್ಸ್ ರುಪೀಸ್ಗೆ ಇಷ್ಟು ದೊಡ್ಡ ಸೈಜ್ದು ತ್ರೀ ಅಂದರೆ ವರ್ತ್ ಅಂತಲೇ ಅನ್ನಿಸ್ತು ನನಗೆ, ಹಾಗಾಗಿ ಆರ್ಡರ್ ಮಾಡಿದೆ. ಇದನ್ನೆಲ್ಲ ಇವಾಗ ಅರೇಂಜ್ ಮಾಡಿ ಇಡ್ತಾ ಇದ್ದೀನಿ.
ಅದನ್ನು ಅರೇಂಜ್ ಮಾಡಬೇಕಿದ್ರೇ ಫುಲ್ ಕಬೋರ್ಡ್ ಎಲ್ಲ ಕ್ಲೀನ್ ಮಾಡಿದೆ. ಹಾಗಾಗಿ ಸಂಜೆ ತನಕ ಅದೇ ಆಗೋಯಿತು. ಇವಾಗ ನಾಳೆ ಬೆಳಗ್ಗೆ sabudana kichadi ಮಾಡೋಣ ಅಂತ ಸಬ್ಬಕ್ಕಿ ನೆನೆಸ್ತಾ ಇದ್ದೀನಿ. ಇದು ನೈಲಾನ್ ಸಬ್ಬಕ್ಕಿ, ನಾನು ಇದರಿಂದ ಮಾಡಿ ನೋಡಿಲ್ಲ, ಹೆಂಗಾಗತ್ತೆ ನೋಡಬೇಕು. ಫಸ್ಟ್ ಟೈಮ್ ನಾನು ನೈಲಾನ್ ಸಬ್ಬಕ್ಕಿಲಿ ಮಾಡ್ತಾ ಇರೋದು. ಹಾಗಾಗಿ ನೀಟಾಗಿ ವಾಶ್ ಮಾಡಿ ಅದರ ಸ್ಟಾರ್ಚ್ ಎಲ್ಲ ಹೋದ್ಮೇಲೆ ಅದಕ್ಕಿಂತ ಸ್ವಲ್ಪ ಮೇಲ್ಗಡೆ ಬರುವಷ್ಟು ನೀರು ಹಾಕಿ ನೆನೆಸಿದೆ. ಬೆಳಗ್ಗೆ ಇದರ ಕಿಚಡಿ ಮಾಡ್ತೀನಿ ನೋಡಿ. ಬೆಳಗ್ಗೆ ಆಲ್ರೆಡಿ ರೆಡಿ ಆಗಿದೆ. ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ವಿಡಿಯೋ ಏನೂ ಮಾಡಿಕೊಳ್ಳಿಲ್ಲ. ಸಬ್ಬಕ್ಕಿ ಕಿಚಡಿ ತುಂಬ ಟೇಸ್ಟಿಯಾಗಿ ಉದುರುದ್ರಾಗಿ ರೆಡಿಯಾಗಿತ್ತು. ಹಾಗಾಗಿ ಫುಲ್ ಎಲ್ಲ ರೆಡಿ ಆದಮೇಲೆ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಮಾಡಿಕೊಂಡೆ, ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡೋಣ ಅಂತ. ತುಂಬ ವರ್ಷಗಳ ಹಿಂದೆ ಒಂದು ಸಲ ಶೇರ್ ಮಾಡಿದ್ದೆ ನಾನು ಈ ಸಬ್ಬಕ್ಕಿ ಕಿಚಡಿ ಅಥವಾ ಸಾಬುದಾನ ಕಿಚಡಿಯ ರೆಸಿಪಿಯನ್ನು. ಹಾಗಾಗಿ ಆದರೂ ಕೂಡ ಇನ್ನೊಂದು ಸಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಲೇಟಾಗ ಲೇಟಾಗೋಯಿತು, ಹಾಗಾಗಿ ಫುಲ್ ರೆಸಿಪಿ ಎಲ್ಲ ಮಾಡುವಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ರೆಡಿ ಆದಮೇಲೆ ತೋರಿಸ್ತಾ ಇದ್ದೀನಿ. ಆಲೂಗಡ್ಡೆ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ಆಮೇಲೆ ಸಬ್ಬಕ್ಕಿ ಹಾಕಿ ನೆನೆಸಿರುವಂಥದ್ದನ್ನು ಹಾಕಿ ಅದು ಟ್ರಾನ್ಸ್ಪರೆಂಟ್ ಆಗೋ ತನಕ ನಾವು ಮಾಡ್ಕೋಬೇಕು. ಉಪ್ಪು ಸ್ವಲ್ಪ ಸ್ವೀಟೆಲ್ಲ ಹಾಕಬೇಕು. ಅದಾದ ನಂತರ ಲಾಸ್ಟಲ್ಲಿ ನಿಂಬೆಹಣ್ಣಿನ ಜ್ಯೂಸ್ ಹಾಕಿದ್ರೆ ಸಬ್ಬಕ್ಕಿ ಉಪ್ಪಿಟ್ಟು ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡ್ಬೋದು. ಅದಾದ ನಂತರ ಫುಲ್ ಇಲ್ಲೆಲ್ಲ ಪಾತ್ರೆ ಎಲ್ಲ ಬಿದ್ದಿತ್ತು. ತೊಳೆಯೋಣ ಅಂತ ಅಂದ್ಕೊಂಡ್ರೆ ನೀರು ಖಾಲಿಯಾಗೋಗಿತ್ತು ಟ್ಯಾಂಕಲ್ಲಿ. ಹಾಗಾಗಿ ಮೋಟ್ರ್ ಆನ್ ಮಾಡಿಬಿಟ್ಟು ಅದು ತುಂಬಿದ ಮೇಲೆ ತೊಳಿಬೇಕು. ಅಷ್ಟರಲ್ಲಿ ನಿನ್ನೆ ನನ್ನ ಫ್ರೆಂಡ್ ಗಿಡ ಕೊಟ್ಟಿದ್ಲು, ಬಸಳೆ ಗಿಡ, ಅದನ್ನು ನೆಟ್ಟಿದ್ದೆ. ನಿನ್ನೆ ಅಲ್ಲ ಮೊನ್ನೆ ಕೊಟ್ಟಿದ್ಲು, ಅದನ್ನು ನೆಟ್ಟಿದ್ದೆ. ಅದೆಲ್ಲ ಹೆಂಗಾಗಿದೆ ನೋಡ್ಕೊಂಡು ಬರೋಣ ಅಂತ ಬಂದೆ ಹೊರಗಡೆ. ನೋಡ್ತಾ ಇರ್ಬೋದು, ಎರಡು ಒಂದು ಗಿಡ ತುಂಬ ಚೆನ್ನಾಗಿ ಹಸಿರಾಗೇ ಇದೆ, ಇನ್ನೆರಡು ಗಿಡ ಸ್ವಲ್ಪ ಎಲ್ಲೋಗೆ ಟರ್ನ್ ಆಗಿದೆ. ಏನಾಯಿತು ಅಂತ ಗೊತ್ತಿಲ್ಲ, ನೋಡಬೇಕು ಅದು ಬದುಕತ್ತೆ ಏನೋ ಅಂತ ಗೊತ್ತಿಲ್ಲ. ಒಂದು ಗಿಡ ಅಂತೂ ಬದುಕ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ದೊಡ್ಡಪತ್ರೆ ಎಲೆ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದು ಮೇಂಟೆನೆನ್ಸೇ ಮಾಡೋ ಅವಶ್ಯಕತೆ ಇಲ್ಲ ಇದಕ್ಕೆ. ಒಂದು ಸಲ ನೆಟ್ಬಿಟ್ರೆ ನೀಟಾಗಿ ಬರುತ್ತೆ. ನಮ್ಮ ಊರಲ್ಲಾದರೆ ಹೆವಿ ಮಳೆಗೆ ಕೊಳ್ತೋಗೋದೆಲ್ಲ ಆಗುತ್ತೆ, ಬಟ್ ಇಲ್ಲಿ ಏನೂ ಆಗಲ್ಲ. ಇದೊಂದು ನಾಲ್ಕು ವರ್ಷದಿಂದ ಚೆನ್ನಾಗಿ ಬಿಡ್ತಾಯಿದೆ. ಅದಾದ ನಂತರ ನನ್ನ ಇನ್ನೊಬ್ಬರು ಫ್ರೆಂಡ್ ಪಲ್ಲವಿ ಅಂತ, ಅವ್ರು ಕೂಡ ಈ ಮನಿ ಪ್ಲ್ಯಾಂಟ್ ಕೊಟ್ಟಿದ್ದರು. ಆಲ್ರೆಡಿ ಬೇರೆಲ್ಲ ಬರ್ಸೆನೇ ಕೊಟ್ಟಿದ್ದರು, ಹಾಗಾಗಿ ನೀರಲ್ಲೇ ಹಾಕಿ ಇಟ್ಟಿದ್ದೀನಿ ಇದನ್ನು. ತುಂಬ ಚೆನ್ನಾಗಿದೆ ಇದು ಕೂಡ, ಒಂಥರ ಚೆನ್ನಾಗಿ ಅನಿಸುತ್ತೆ ಇದು. ಮನೆ ಒಳಗಡೆ ಕೂಡ ಇಟ್ಕೋಬೋದು ಈ ರೀತಿ ನೀರಲ್ಲಿ ಹಾಕಿಟ್ಟರೆ, ಅಥವಾ ಮಣ್ಣಲ್ಲಿ ಹಾಕಿನೂ ಒಳಗಡೆ ಇಟ್ಕೋಬೋದು. ತುಂಬ ಚೆನ್ನಾಗಿತ್ತು. ಹಾಗಾಗಿ ಇಲ್ಲೇ ಟಿ ವಿ ಪಕ್ಕ ಇಟ್ಟಿದ್ದೀನಿ ಇದನ್ನು. ನಂಗೆ ಇಷ್ಟ ಈ ರೀತಿ ಮನಿ ಪ್ಲ್ಯಾಂಟೆಲ್ಲ ಒಳಗಡೆ ಇಟ್ಕೊಳ್ಳೋದು.
ನಮಸ್ಕಾರ ಸ್ನೇಹಿತರೆ, welcome back. ಬೆಳಗ್ಗೆ ಒಂದಷ್ಟು ವಿಡಿಯೋ ಮಾಡಿದ್ದೆ, ಅದಾದ ನಂತರ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಹಾಗೇನೆ ಡಿ ಮಾರ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹೊರಟ್ವಿ. ಈವ್ನಿಂಗ್ ಟೈಮಲ್ಲಿ ಮಳೆ ಬರುತ್ತೆ ಅಂತ ಬೆಳಗ್ಗೆನೇ ಹೋದ್ವಿ. ಬಟ್ ಬರೋಷ್ಟರಲ್ಲಿ ಮಧ್ಯದಲ್ಲಿ ದಾರಿನಲ್ಲೇ ಮಳೆ ಸಿಕ್ತು. ಸುಮಾರಷ್ಟು ಗ್ರೋಸರೀಸ್ ತರಬೇಕಿತ್ತು, ಹಾಗಾಗಿ ಹೋಗಿದ್ವಿ. ಏನೇನು ತಂದ್ವಿ ಅನ್ನೋದನ್ನು ಕೂಡ ನಿಮಗೆ ಕ್ವಿಕ್ಕಾಗಿ ಇವಾಗ ತೋರಿಸ್ಬಿಡ್ತೀನಿ. ಆಲ್ರೆಡಿ ಟೀ ಮಾಡೋದಕ್ಕೆ ಕೂಡ ಇಟ್ಟಿದ್ದೀನಿ, ಟೀ ಮಾಡಬೇಕು ಇವಾಗ. ಒಂದು ಹೊಸ ಎರಡು ಏನು ಟೀ ಕಪ್ ಥರದ್ದು ತಂದಿದ್ದೀನಿ, ಕುಲ್ಲಡ್ ತಂದಿದ್ದೀನಿ. ಅದರಲ್ಲೇ ಇವತ್ತು ಕುಡಿಯೋಣ ಅಂತ ಅಷ್ಟೇ. ಸುಮ್ಮನೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ತುಂಬ ದಿನದಿಂದ ಅದನ್ನು ತೊಗೊಬರ್ಬೇಕು ಅಂದ್ಕೊಂಡಿದ್ದೆ, ಹಾಗಾಗಿ ತೊಗೊಂಡು ಬಂದೆ. ಇವಾಗ ಟೀ ಮಾಡಿಕೊಂಡು ಕುಡಿಬೇಕು. ಇದರೊಟ್ಟಿಗೆ ವೀಡಿಯೋವನ್ನು ಕೂಡ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಡಿ ಮಾರ್ಟಿಂದ ಏನೆಲ್ಲ ತಂದೆ ಅನ್ನೋದನ್ನು ಕ್ವಿಕ್ಕಾಗಿ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡ್ತೀನಿ. ತುಂಬ ಐಟಮ್ಸ್ ಏನು ತಂದಿರಲಿಲ್ಲ, ಕೆಲವೊಂದಷ್ಟು ಗ್ರೋಸರಿ ಐಟಮ್ಸ್ ಬೇಕಿತ್ತು, ಅದನ್ನು ತರೋದಕ್ಕೆ ಅಂತಲೇ ಹೋಗಿದ್ವಿ. ಬೆಳಗ್ಗೆ ಹೋದರೆ ಮಳೆ ಬರಲ್ಲ ಅಂತ ಅಂದ್ಕೊಂಡಿದ್ವಿ, ಬಟ್ ಆದರೂ ಕೂಡ ಮಳೆ ಸಿಕ್ತು. ಇವಾಗ ಫಸ್ಟಾಗಿ ನಾನು ತೋರಿಸ್ತಾ ಇರುವಂಥದ್ದು ಈ ರೀತಿ ಕುಲ್ಲಡ್ ಅಂತ ಹೇಳ್ತಾರಲ್ವ, ಇದು ಲುಕ್ ಕೂಡ ತುಂಬ ಚೆನ್ನಾಗಿದೆ. ನನಗೆ ಕಪ್ಸ್ಗಿಂತ ಇದು ಸ್ವಲ್ಪ ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ ಅನಿಸ್ತು. ಮತ್ತು ನನ್ನ ಹತ್ರ ಇದಕ್ಕೆ ಮ್ಯಾಚ್ ಆಗೋ ಥರದ್ದೊಂದು ಬೌಲ್ ಕೂಡ ಇತ್ತು, ಹಾಗಾಗಿ ಒಂದೆರಡು ತೊಗೊಂಡೆ. ಇದು ಜಸ್ಟ್ ನೈನ್ಟೀನ್ ರುಪೀಸ್ ಅಷ್ಟೇ ಡಿ ಮಾರ್ಟಲ್ಲಿ. ಸ್ವಲ್ಪ ಕೇರ್ಫುಲ್ಲಾಗಿ ಇಟ್ಕೋಬೇಕಾಗತ್ತೆ, ಬಟ್ ಲುಕ್ ವೈಸ್ ಅಂತೂ ಸಖತ್ತಾಗಿರುತ್ತೆ. ವೀಡಿಯೋದಲ್ಲಿ ಎಲ್ಲ ತೋರಿಸೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿನೇ ನಾನು ಇದನ್ನು ತೊಗೊಂಡೆ, ಎರಡೇ ತೊಗೊಂಡೆ. ಕ್ವಾಲಿಟಿನೂ ಚೆನ್ನಾಗಿದೆ, ಬೀಳಿಸ್ಕೊಳ್ಬಾರ್ದು ಅಷ್ಟೇ. ಅದು ಗ್ಲಾಸ್ದಾದರೂ ಅಷ್ಟೇ, ಬೀಳಿಸಿದ್ರೆ ಹೋಯಿತು. ಅದಾದ ನಂತರ ನಂಗೆ ರಾಗಿ ಹಿಟ್ಟು ಬೇಕಾಗಿತ್ತು. ಇತ್ತೀಚೆಗೆ ನಾನು ಮುದ್ದೆ ಮಾಡಬೇಕು ಅಂತ ಅಂದ್ಕೊಂಡಿದ್ನಲ್ವ, ಹಾಗಾಗಿ ಅದನ್ನು ಕೂಡ ತೊಗೊಂಡೆ. ಜೊತೆಗೆ ಜಾಗಿರಿ ಪೌಡ್ರ್ ತೊಗೊಂಡೆ. ಇದೊಂದು ನಮ್ಮ ಕಡೆ ನಾವು ಇದಕ್ಕೆ ದಾಂಬ್ರುಗುಳಿಗೆ ಅಂತ ಹೇಳ್ತೀವಿ, ಜಿರಳೆ ಎಲ್ಲ ಬರಲ್ಲ ಅದು ಹಾಕಿಟ್ರೆ, ಅದನ್ನು ತೊಗೊಂಡೆ. ಆಮೇಲೆ ಭಾಕರ್ವಾಡಿ ಅಂತ ತೊಗೊಂಡೆ ಸ್ನ್ಯಾಕ್ಸ್ ಟೈಮ್ಗೆ. ನಾನು ತುಂಬ ಎಲ್ಲ ಕಮ್ಮಿ ಮಾಡಿದ್ದೀನಿ, ಬಟ್ ಕೆಲವೊಂದು ಸಲ ಟೀ ಟೈಮ್ಗೆ ಬೇಕು ಅನಿಸುತ್ತೆ ಏನಾದರೂ ತಿನ್ನೋದಕ್ಕೆ, ಹಾಗಾಗಿ ಅದನ್ನು ತೊಗೊಂಡೆ. ತುಂಬ ಟೇಸ್ಟಿಯಾಗಿರುತ್ತೆ ಅದು. ಹಿಂಗೆ ಕೂಡ buy one get one free ಇತ್ತು, ಹಾಗೆಯೇ ಇದೊಂದು ಬಾಕ್ಸ್ ಕೂಡ ತೊಗೊಂಡೆ. ಜೊತೆಗೆ ಈ ರೀತಿ ರೂಮ್ ಫ್ರೆಶ್ನರು, ಈಗ ಮಳೆಗಾಲ ಆಗಿರೋದ್ರಿಂದ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ ಮನೆ ಒಳಗಡೆ ಎಲ್ಲ, ಹಾಗಾಗಿ ಒಂದೊಂದು ಸಲನಾದರೂ ಸ್ಪ್ರೇ ಮಾಡೋಣ ಅಂತ. ಇದು ಫಸ್ಟ್ ಟೈಮ್ ನಾನು ಲೈಫಲ್ಲೇ ಫಸ್ಟ್ ಟೈಮ್ ಈ ರೀತಿ ಏರ್ ಫ್ರೆಶ್ನರ್ ಎಲ್ಲ ತಂದಿರುವಂಥದ್ದು. ಅದಾದ ನಂತರ ವಿನೇಗರು ನನಗೆ ಕ್ಲೀನಿಂಗ್ಗೆ ಯೂಸ್ ಆಗುತ್ತೆ. ನಮ್ಮದು ಗ್ಲಾಸ್ ಕುಕ್ಟಾಪ್ ಆಗಿರೋದ್ರಿಂದ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋದಕ್ಕೆ ನಾನು ತುಂಬ ಉಜ್ಜಿ ಎಲ್ಲ ಯೂಸ್ ಮಾಡಲ್ಲ, ಹಾಗಾಗಿ ವಿನೇಗರ್ ಯೂಸ್ ಮಾಡಿದ್ರೆ ಕ್ವಿಕ್ಕಾಗಿ ಎಣ್ಣೆ ಜಿಡ್ಡೆಲ್ಲ ಹೋಗುತ್ತೆ. ಜೊತೆಗೆ ಪಿಂಕ್ ಸಾಲ್ಟ್ ಕೂಡ buy one get one free ಇತ್ತು, ಅದನ್ನು ಕೂಡ ತೊಗೊಂಡೆ. ಹಾಗೆ ಒಂದು ಒಂದು ಐದು ಕೆ ಜಿಯಷ್ಟು ಅಕ್ಕಿ, ಒಂದು ರೈಸ್ ಫ್ಲೋರ್ ಕೂಡ ತೊಗೊಂಡೆ. ಜೊತೆಗೆ ಇವಿಷ್ಟನ್ನ ತೊಗೊಂಡ್ವಿ. ಹಾಲು, ಮೊಸರು, ಪನ್ನೀರ್ ಅದನ್ನು ಕೂಡ ತೊಗೊಂಡ್ವಿ. ಅದನ್ನು ಆಲ್ರೆಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಹಾಗೆಯೇ ಒಂದು ಚಪ್ಪಲಿ ಕೂಡ ಬೇಕಿತ್ತು, ಇದನ್ನು ಕೂಡ ತೊಗೊಂಡೆ. ಚೆನ್ನಾಗಿದೆ ಅಂತ ಅನ್ನಿಸ್ತು, ನೋಡಬೇಕು ಹೇಗೆ ಬರುತ್ತೆ ಅಂತ. ಇವಿಷ್ಟನ್ನು ನಾನು ಡಿ ಮಾರ್ಟಲ್ಲಿ ತೊಗೊಂಡು ಬಂದಿರುವಂಥದ್ದು. ಇವಾಗ ಟೀ ಮಾಡೋದಕ್ಕೆ ಕೂಡ ಇಟ್ಟಿದ್ದೀನಿ. ಈ ಕಡೆ ಟೀ ಕುದೀತಾ ಇದೆ. ಶುಗರ್ಲೆಸ್ ಟೀನೇ ಆಲ್ಮೋಸ್ಟ್ ನಾನು ಈಗ ಒಂದು ವರ್ಷದಿಂದ ಯೂಸ್ ಮಾಡ್ತಾ ಇರುವಂಥದ್ದು. ಬೇಕು ಅಂತ ಅನ್ನಿಸಿದ್ರೆ ಜಾಗರಿ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ತೀನಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸಕ್ಕರೆಗಿಂತ ಬೆಲ್ಲದ ಪೌಡ್ರ್ ಯೂಸ್ ಮಾಡುವಂತಹ ಚಾನೇ ಜಾಸ್ತಿ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಟೀ ಕೂಡ ಕುದೀತಾ ಇದೆ. ಹೊರಗಡೆ ಎಷ್ಟು ಜೋರಾಗಿ ಮಳೆ ಬೀಳ್ತಾ ಇದೆ ಅಂತ ನೀವೇ ನೋಡ್ಬೋದು. ಇವತ್ತಂದು ಒಂದು ಇವತ್ತಂತೂ ಬೆಳಗ್ಗೆ ಒಂದು ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಆಗಿರೋ ಮಳೆ ಕಮ್ಮಿನೇ ಆಗ್ತಾಯಿಲ್ಲ. ಎಷ್ಟು ಜೋರಾಗಿ ಮಳೆ ಬೀಳ್ತಾ ಇದೆ ಅಂತ ನೀವೇ ನೋಡ್ಬೋದು. ಈ ಥರ ಮಳೆಗೆ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅಥವಾ ಏನಾದರೂ ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಟೀ ಮಾಡ್ತಾಯಿದ್ದೀನಿ.
ನೋಡಿ ಎಷ್ಟು ಜೋರಾಗಿ ಗಾಳಿ ಮಳೆ ಎಲ್ಲ ಬರ್ತಾ ಇದೆ ಅಂತ. ಇವಾಗ ಟೀ ಕೂಡ ರೆಡಿ ಆಯಿತು. ಹೊಸ ಕಪ್ಪಲ್ಲೇ ಸರ್ವ್ ಮಾಡೋಣ ಅಂತ ಅದನ್ನೇ ವಾಶ್ ಮಾಡಿಬಿಟ್ಟು ಅದರೊಳಗಡೆನೇ ಹಾಕಿದ್ದೀನಿ. ನನ್ನ ಹತ್ರ ಆಲ್ರೆಡಿ ಈ ರೀತಿ ಈ ರೀತಿದೊಂದು ಬೌಲ್ ಇತ್ತು, ಯಾರೋ ಕೊಟ್ಟಿರೋದು, ಗಿಫ್ಟ್ ಮಾಡಿರೋದು. ಆ ಥರ ಅದರಲ್ಲೇ ಭಾಕರ್ವಾಡಿ ಏನು ತಂದಿದ್ದೆ ಅದನ್ನು ಕೂಡ ಹಾಕಿದೆ. ಅದು ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಫ್ರೆಂಡ್ ಮನೇಲಿ ನಾನು ಫಸ್ಟ್ ಟೈಮ್ ತಿಂದಿದ್ದೆ, ಸಖತ್ತಾಗಿರುತ್ತೆ. ಹಾಗಾಗಿ ಅದನ್ನೇ ತಗೊಂಡು ಅದರಲ್ಲೇ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ಅದಾದ ನಂತರ ಇವಾಗ ಮತ್ತೆ ರಾತ್ರಿ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆವಾಗಲೇ ಪಾತ್ರೆ ತೊಳೆದು ಫುಲ್ ಎಲ್ಲ ಸ್ಟೋವ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಹೋಗಿದ್ದೆ. ಇವಾಗ ರೀ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲವನ್ನು ಕೂಡ. ಮಧ್ಯಾಹ್ನ ನಾವು ಆ್ಯಕ್ಚುಲಿ ಪಾರ್ಸಲ್ ತೊಗೊಂಡು ಬಂದಿದ್ವಿ. ಅಲ್ಲಿಂದ ಬರೋಷ್ಟರಲ್ಲೇ ಆಲ್ಮೋಸ್ಟ್ ಒಂದೂವರೆ ಆಗೋಗಿತ್ತು. ಹಾಗಾಗಿ ಪಲಾವನ್ನು ಪಲಾವ್ ಮತ್ತು ಕರ್ಡ್ ರೈಸ್ ಪಾರ್ಸಲ್ ತೊಗೊಂಡು ಬಂದಿದ್ವಿ. ಹಾಗಾಗಿ ಏನೂ ಅಡುಗೆ ಮಾಡಿರಲಿಲ್ಲ. ಪಲಾವ್ ತಂದಿರೋದೇ ಆಲ್ಮೋಸ್ಟ್ ಒಂದು ಪ್ಲೇಟ್ ಮಾತ್ರ ಖಾಲಿ ಆಯಿತು, ಇನ್ನೊಂದು ಪ್ಲೇಟ್ ನಾವು ಯೂಸೇ ಮಾಡಿರಲಿಲ್ಲ. ಹಾಗಾಗಿ ಅದನ್ನೇ ಸಂಜೆಗೂ ಯೂಸ್ ಮಾಡೋಣ, ಸಾಕಾಗತ್ತೆ, ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ ಅಂತ ಅದನ್ನೇ ಬಿಸಿ ಮಾಡಬೇಕು ಇವಾಗ. ಇವಾಗ ಇನ್ನೊಂದು ಏನು ಟೀ ಕುಡ್ದಿದ್ದೆ ಅದನ್ನೆಲ್ಲ ಹಾಗೇ ತೊಳೆದಿಟ್ಟಿದ್ದೆ, ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ ಇವಾಗ. ಇವಾಗ ಪಲಾವನ್ನು ಮತ್ತೆ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದರೊಟ್ಟಿಗೆ ನನ್ನ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.